Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ನಾನು saturday vlogs ಮಾಡ್ತಾಯಿದ್ದೀನಿ. ಆ್ಯಂಡ್ ಅದಕ್ಕೂ ಮುಂಚೆನೇ ಯಾರ್ಯಾರು ನನ್ನ ವೀಡಿಯೋಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು saturday vlogs ಮಾಡ್ತಾಯಿದ್ದೀನಿ. ಆ್ಯಂಡ್ ನಂಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಸ್ವಲ್ಪ ವಾಯ್ಸ್ ಒಂಥರ ಇದೆ. ಆ್ಯಂಡ್ ಇವತ್ತು ಸ್ಕೂಲ್ ಆ್ಯನ್ಯುವಲ್ ಡೇ ಕೂಡ ಇತ್ತು ನಮ್ಮ ಮಕ್ಕಳದು. ಆ್ಯಂಡ್ ಅವರಿಬ್ಬರದ್ದು ಪ್ರೈಸ್ ಕೂಡ ಇತ್ತು, ಒಬ್ಬಳದು ಡ್ಯಾನ್ಸ್ ಇತ್ತು. ಸೊ ನಾವು ಅಲ್ಲಿಗೂ ಕೂಡ ಬೇಗ ಹೋಗಬೇಕಿತ್ತು. ಎಸ್ಟರ್ಡೇ ವೈಕುಂಠ ಏಕಾದಶಿ ಇದ್ದಿದ್ದರಿಂದ ಪೂಜೆ ಎಲ್ಲ ನಿನ್ನೆನೇ ಆಗಿತ್ತು. ಇವತ್ತು saturday ನಾರ್ಮಲ್ ಪೂಜೆ ಮಾಡಬೇಕಿತ್ತು. ಪೂಜೆ ಎಲ್ಲ ಮಾಡಿಬಿಟ್ಟು ಮನೇಲಿ ಇನ್ನು ನಾವು ಅಲ್ಲಿ ಕಾಸ್ಟ್ಯೂಮ್ ಬೇರೆ ತರಕ್ಕೆ ಹೋಗಬೇಕಿತ್ತು. ಸರಿ, ಬೇಗ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಇವತ್ತು ಬಂದು ನಾನು ಟಿಫನ್ಗೆ ಖಾರ ಪೊಂಗಲ್ ಮಾಡಿದ್ದೆ ಮನೇಲಿ. ಹಂಗೆ ಸೈಡಿಗೆ ಸ್ವಲ್ಪ ಸಿಹಿ ಪೊಂಗಲ್ಲು ಮಾಡಿಕೊಂಡು ಬೇಗ ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ. ಖಾರ ಪೊಂಗಲ್ ಏನಂತ ಹೇಳಿದ್ರೆ, ಖಾರ ಪೊಂಗಲ್ಗೆ ನಾನು ಸ್ವಲ್ಪ ಕಾಯಿ ತುರಿ ಜಾಸ್ತಿ ಹಾಕ್ತೀನಿ. ಕಾಯಿ ತುರಿ ಮತ್ತು ಹೆಸ್ರುಬೇಳೆ ಜಾಸ್ತಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಆ್ಯಂಡ್ ನಾನು ಯಾವಾಗ್ಲೂ ಖಾರ ಪೊಂಗಲ್ಗೆ ಡಿಪೋ ಅಕ್ಕಿನೇ ಯೂಸ್ ಮಾಡೋದು. ಡಿಪೋ ರೈಸ್ ಬಂದು ನಿಮಗೆ ಖಾರ ಪೊಂಗಲು ಬಿಸಿಬೇಳೆಭಾತ್ಗೆ ಚೆನ್ನಾಗಿರುತ್ತೆ. ಅಂಗಡಿ ಅಕ್ಕಿ ಹಾಕೋದಕ್ಕಿಂತ ನಾವು ಬಿಸಿಬೇಳೆ ಬಾತು ಮತ್ತು ಈ ಖಾರ ಪೊಂಗಲ್ಗೆ ಡಿಪೋ ಅಕ್ಕಿ ಯೂಸ್ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದು ಮುದ್ದೆ ಮುದ್ದೆ ಆಗೋದಿಲ್ಲ, ಬಿಡಿ ಬಿಡಿಯಾಗಿ ಚೆನ್ನಾಗಿ ಹದ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಒಂದ್ಸಲಿ ಡಿಪೋ ಅಕ್ಕಿನ ಯೂಸ್ ಮಾಡಿ ಖಾರ ಪೊಂಗಲು ಬಿಸಿಬೇಳೆ ಬಾತ್ ಮಾಡಿ ನೋಡಿ. ಅಂಗಡಿ ಅಕ್ಕಿ ಯೂಸ್ ಮಾಡ್ತಾರೆ ಆಲ್ಮೋಸ್ಟು ಈ ಬಿಸಿಬೇಳೆ ಬಾತ್ಗೆಲ್ಲ ಕೆಲವರು ಯೂಸ್ ಮಾಡ್ತಾರೆ ಡಿಪೋ ಅಕ್ಕಿನೇ, ಯಾಕಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ನಾನು ಯಾವಾಗ್ಲೂ ಡಿಪೋ ಅಕ್ಕಿನೇ ಯೂಸ್ ಮಾಡೋದು, ಖಾರ ಪೊಂಗಲ್ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಬಿಸಿಬೇಳೆ ಬಾತು, ಇದೆರಡಕ್ಕೂ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಾನಿವತ್ತು ಟಿಫನ್ ಎಲ್ಲ ಮಾಡಿಕೊಂಡು ಅವಳಿಗೂ ಸ್ವಲ್ಪ ನಾವು ಮನೇಲೇ ರೆಡಿ ಮಾಡಿಕೊಂಡು ಹೋಗಬೇಕಿತ್ತು. ಅವಳು ಸೆಕೆಂಡ್ ಹಾಫ್ ಬಂದು ಪ್ರೈಸ್ ಇತ್ತು, ಪ್ರೈಸ್ ತೊಗೊಳಕ್ಕೆ ಹೋಗಬೇಕಿತ್ತು. ಮತ್ತು ಅದರ ಪ್ರೈಸ್ಗೆ ವಿತ್ ಯೂನಿಫಾರ್ಮಲ್ಲೇ ಹೋಗಬೇಕಿತ್ತು. ಸೊ ಡ್ಯಾನ್ಸ್ ಮುಗಿಸಿ ಬಂದು ಯೂನಿಫಾರ್ಮ್ ಚೇಂಜ್ ಮಾಡ್ಕೊಂಡು ಹೋಗಬೇಕಿತ್ತು. ಸ್ಕೂಲ್ ನಿಯರ್ ಇರೋದ್ರಿಂದನೇ ನಾವು ಮನೆಗೆ ಕರ್ಕೊಂಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋದ್ವಿ. ಅಲ್ಲೂ ಕೂಡ ದೂರ ಇರೋರು ಡ್ರೆಸ್ನ ಅಲ್ಲೇ ತೊಗೊಂಡೋಗಿ ಚೇಂಜ್ ಮಾಡ್ಕೋಬೋದು. ನಾವು ಹತ್ರನೇ ಇರೋದ್ರಿಂದ 2 ನಿಮಿಷ ಬಂದು ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಸರಿ ಬೇಗ ಬೇಗ ತಿಂಡಿ ಮುಗಿಸ್ಕೊಂಡು ಇನ್ನು ಅವಳಿಗೂ ಸ್ವಲ್ಪ ಮೇಕಪ್ ಮಾಡಬೇಕಿತ್ತು. ಮನೇಲೇ ಮೇಕಪ್ಪು ವಿತ್ ಕಾಸ್ಟ್ಯೂಮೆಲ್ಲ ಹಾಕೊಂಬನ್ನಿ ಅಂತ ಹೇಳಿದರು.
ಅದಾದಮೇಲೆ ಎಸ್ಟರ್ಡೇ ನಾವು ಅಲ್ಲಿ ಶಾಪ್ಗೆ ಹೋಗಿದ್ವಿ. ಅವರು ಕ್ಲೋಸ್ ಆಗಿತ್ತು ಅಲ್ಲಿ ಕಾಸ್ಟ್ಯೂಮ್ ಶಾಪು. ಅವರು ಮಾರ್ನಿಂಗು ನಮಗೆ ಒಂದು 10:15ಗೆ ಬನ್ನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಕೊಂಡು 10:15 ಅಂತ ಅಂದ್ಕೊಂಡ್ವಿ. ಬಟ್ ಅವರು 9:30ಗೆಲ್ಲ ಕಾಲ್ ಮಾಡಿದ್ರು. ಕಾಲ್ ಮಾಡಿಬಿಟ್ಟು ಕಾಸ್ಟ್ಯೂಮು ಓಪನ್ ಇರುತ್ತೆ, ನೀವು ಬಂದು ತೊಗೊಂಡೋಗಿ ಮೇಡಮ್ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಅವಳಿಗೂ ಟಿಫನ್ ಹಾಕ್ಬಿಟ್ಟು, ಬೇಗ ಬೇಗ ನೀನು ಟಿಫನ್ ತಿನ್ಕೊ, ಹೋಗಿ ಬಂದ ತಕ್ಷಣ ನೀನು ರೆಡಿಯಾಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಅವಳಿಗೂ ಟಿಫನ್ ಹಾಕ್ಕೊಟ್ಟೆ. ತಿನ್ಕೊಂಡು ಅಷ್ಟರಲ್ಲಿ ನಾವು ಅಲ್ಲೋಗಿ ಶಾಪ್ ಹತ್ರ ಹೋಗಿ ಬಟ್ಟೆ ತೊಗೊಂಬಂದ್ಬಿಡೋಣ ಅಂತ ಹೇಳಿ ಸರಿ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಕಾಸ್ಟ್ಯೂಮ್ ಅಂಗಡಿ ಅಷ್ಟರಲ್ಲಿ ಓಪನ್ ಮಾಡಿದ್ರು. ಪಾಪ ಯಾರೋ ಅಲ್ಲಿ ಕೆಳಗಡೆ ಇದ್ದರು. ನಾವು ಹೋದ ತಕ್ಷಣ ಬಂದು ಓಪನ್ ಮಾಡಿದ್ರು. ಸೊ ಅಲ್ಲಿ ಕಾಸ್ಟ್ಯೂಮ್ ಎಲ್ಲ ತೊಗೊಂಡ್ವಿ. ತೊಗೊಂಡು ಇನ್ನು ಬೇಗ ರೆಡಿ ಆಗಬೇಕು, ಟೈಮ್ ಆಗುತ್ತೆ ಅಂತ ಹೊರಟ್ವಿ ಅಲ್ಲಿಂದ. ಸೊ ಬೇಗ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ, ಬೇಗ ಹೋಗಬೇಕು, ಇನ್ನೂ ರೆಡಿ ಮಾಡಿ ಕಳಿಸ್ಬೇಕು ಅಂತ ಹೇಳಿ 10:15 ಆಗಿಬಿಟ್ಟಿತ್ತು. ಸ್ಕೂಲಲ್ಲಿ 10:30ಗೆ ಬನ್ನಿ ಅಂತ ಹೇಳಿದ್ರು. ಇನ್ನು ಅವಳಿಗೆ ಸ್ವಲ್ಪ ಮೇಕಪ್ ಎಲ್ಲ ಮಾಡಬೇಕಿತ್ತು, ಆ ಡ್ಯಾನ್ಸ್ಗೆ ಸೂಟ್ ಆಗೋ ಥರ ಯಾವ ಥರ ಅಂತ ಅವರು ಗ್ರೂಪಲ್ಲಿ ಫೋಟೋ ಕಳಿಸಿದ್ರು. ಸರಿ ಬೇಗ ಹೋಗಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಹೋದ ತಕ್ಷಣ ಬೇಗ ಬಟ್ಟೆ ಹಾಕು, ನಾನು ನಿನಗೆ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದೆ ಮನೆಗೆ. ಅಷ್ಟರಲ್ಲಿ ಅವಳು ಬಟ್ಟೆ ಹಾಕ್ಕೊಂಡ್ಳು, ನಾನು ಮೇಕಪ್ ಕೂಡ ಮಾಡಿದೆ. ಬೇಗ ಬೇಗ ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳಿ ಅದನ್ನು ಮಾಡಿಬಿಟ್ಟು ಅವಳನ್ನ ಅವ್ರ ಅಪ್ಪನ ಜೊತೆ ಕಳಿಸ್ದೆ. ನೀನು ಹೋಗಿರು, ನಾನು ಬರ್ತೀನಿ ನೀನು ಡ್ಯಾನ್ಸ್ ಬರೋ ಅಷ್ಟರಲ್ಲಿ ಅಂತ ಹೇಳಿ. ಯಾಕಂದರೆ ಇನ್ನೂ ನಾನು ರೆಡಿಯಾಗಿರಲಿಲ್ಲ, ಏನೋ ಜೊತೇಲಿ ಹೋಗೋಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿ. ಇದೇ ನೋಡಿ ಅವ್ರ ಸ್ಕೂಲು. ಬಂದೆ ನಾನು ಅಷ್ಟರಲ್ಲಿ ಎಲ್ಲೋ ಸ್ಟಾರ್ಟ್ ಆಗಿಬಿಟ್ಟಿರ್ಬೇಕೇನೋ ಅಂತ ಓಡಾಡಿ ಬಂದೆ. ಬಟ್ ಇನ್ನು ಅವ್ರದ್ದು ಡ್ಯಾನ್ಸ್ ಸ್ಟಾರ್ಟ್ ಆಗಿರಲಿಲ್ಲ. ನೋಡಿ ಇದೆ ಅವ್ರ ಸ್ಕೂಲು. ಇಲ್ಲಿ ಕಾಲೇಜ್ ಕೂಡ ಇದೆ, ಪ್ರೀ ನರ್ಸರಿಯಿಂದ ಕಾಲೇಜ್ವರೆಗೂ ಇದೆ. ಬೇಗ ಹೋದೆ, ನೋಡೋಣ ಎಲ್ಲಿ ಸೀಟ್ ಇದೆ ಅಲ್ಲಿ ಮುಂದೆ ಕೂತ್ಕೊಂಡ್ಬಿಡೋಣ, ವಿಡಿಯೋ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಆಗೋಗ್ಬಿಟ್ಟಿರುತ್ತೋ ಏನೋ ಅಂದ್ಕೊಂಡು ಹೋದೆ. ಹೋಗಿ ಕೇಳೋಣ ಅಂದ್ಬಿಟ್ಟು ಅಲ್ಲಿ ಅವಾಗ ನಮ್ಮ ಫ್ರೆಂಡ್ ಹೇಳಿದ್ರೆ ಇನ್ನೂ ಆಗಿಲ್ಲ ಅಂತ ಅವ್ರು ಚೇರ್ ಕೂಡ ಇಟ್ಕೊಂಡಿದ್ರು. ಸೊ ಅಲ್ಲೇ ಹೋಗಿ ಮುಂದೆ ಕೂತ್ಕೊಂಡೆ. ಮುಂದೆನೇ ಪ್ಲೇಸ್ ಇಡ್ತಿದ್ರು ಪಾಪ ಅವ್ರಿಗೆ. ನಾನು ಹೇಳಿದ್ದೆ ಬರ್ತೀನಿ ಡ್ಯಾನ್ಸ್ ಬರೋ ಅಷ್ಟರಲ್ಲಿ ಅಂತ ಹೇಳಿ. ಸೊ ಅಲ್ಲೇ ಅವರು ಚೇರ್ನ ಕೂಡ ನನಗೆ ಇಟ್ಕೊಂಡಿದ್ರು. ಅಲ್ಲಿ ಹೋಗಿ ಕೂತ್ಕೊಂಡೆ, ಹಾಗೆ ವಿಡಿಯೋ ಮಾಡಿಕೊಂಡೆ. ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾರ ನೋಡ್ತಾಯಿದ್ರೆ ನಮಗೂ ನಮ್ಮದು ಸ್ಕೂಲ್ ಡೇಸ್ದು ನೆನಪಾಗ್ತಾಯಿತ್ತು. ನಾವು ಇದೇ ಥರ ಡ್ಯಾನ್ಸ್ ಎಲ್ಲ ಮಾಡಿ ಮತ್ತು ಸ್ಟೇಜ್ ಮುಂದೆ ಡ್ಯಾನ್ಸ್ ಫ್ರೆಂಡ್ಸ್ ಮಾಡ್ತಾಯಿದ್ರೆ ನಾವು ಅದೇ ಮ್ಯೂಸಿಕ್ಗೆ ಬ್ಯಾಕ್ ಸೈಡಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಕಿರ್ಚ್ತಾ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ. ಸೊ ನಮಗೂ ಹಳೆಯ ಸ್ಕೂಲ್ ಡೇಸ್ ಎಲ್ಲ ನೆನಪಾಗ್ತಾಯಿತ್ತು. ಈ ಮಕ್ಕಳು ಎಲ್ಲರೂ ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಕೂತ್ಕೊಂಡು ನಾವು ಹಂಗೆ ನೋಡ್ತಾ ಹಳೇದೆಲ್ಲ ನೆನಪಿಸ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಮಕ್ಕಳು ಡ್ಯಾನ್ಸ್ ನೋಡೋದೇ ಒಂದು ಖುಷಿ, ಯಾಕಂದರೆ ಅಷ್ಟು ಕ್ಯೂಟಾಗಿ ಮಾಡ್ತಾಯಿರ್ತಾರೆ. ಅದು ಚೆನ್ನಾಗಿರುತ್ತೆ ಒಂಥರ ನೋಡೋದಕ್ಕೆ ಡ್ಯಾನ್ಸ್ ಎಲ್ಲ. ನಿಮಗೂ ಹೇಗೆ ಅನಿಸ್ತು ಅಂತ ನನ್ನ ಜೊತೆ ಕಮೆಂಟಲ್ಲಿ ಶೇರ್ ಮಾಡ್ಕೊಳ್ಳಿ ಆಯಿತಾ.
ಮ್ಯೂಸಿಕ್ನ ಕೇಳ್ತಾ ಇದ್ದರೆ ನಾವು ಹಾಗೆ ಡ್ಯಾನ್ಸ್ ಮಾಡೋಣ ಅಂತ ಅನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಫುಲ್ಲು ಸೌಂಡ್ಸ್ ಎಲ್ಲ ಕೊಟ್ಬಿಟ್ಟಿದ್ರೆ ಮ್ಯೂಸಿಕ್ ಲವರ್ ಆಗಿರ್ಬೋದು, ಡ್ಯಾನ್ಸ್ ಲವರ್ಗೆ ಮ್ಯೂಸಿಕ್ ಎಲ್ಲ ಹಾಕಿದ್ರೂ ಆಟೋಮೆಟಿಕ್ಲಿ ಅವರು ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ನನಗೂ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಸೊ ನನಗೂ ಹಂಗೆ ಅನಿಸ್ತಾ ಇತ್ತು. ಲಾಸ್ಟ್ ಇಯರ್ ಬಂದು ಇವ್ರ ಸ್ಕೂಲಲ್ಲಿ ಈವ್ನಿಂಗು ಫಂಕ್ಷನ್ ಮಾಡಿದರು. ಆ್ಯನ್ಯುವಲ್ ಡೇ ಬಂದು 7 ಓ ಕ್ಲಾಕ್ ಸ್ಟಾರ್ಟ್ ಆಗಿ ಒಂದು 9, 9:30ಗೇನೋ ಎಂಡ್ ಮಾಡಿದರು. ಬಟ್ ಈ ಸಲ ಬೇಗನೆ ಮಾಡಿಬಿಟ್ಟಿದ್ದಾರೆ. ಡ್ಯಾನ್ಸ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಕಮೆಂಟ್ ಹಾಕಿ ಹೇಗಿತ್ತು ಅಂತ ಡ್ಯಾನ್ಸು. ಆ್ಯಂಡ್ ಇವಾಗ ಯೂನಿಫಾರ್ಮ್ ಚೇಂಜ್ ಮಾಡ್ಕೊಂಡು ಹೋಗಬೇಕಿತ್ತು, ಏಕೆಂದರೆ ಪ್ರೈಸ್ ತೊಗೊಳೋದಕ್ಕೆ ವಿತ್ ಯೂನಿಫಾರ್ಮ್ ಅಂತಲೇ ಹೇಳ್ಬಿಟ್ಟಿದ್ರು. ಸೊ ಅದಕ್ಕೆ ಇಲ್ಲಿ ಮನೆ ಹತ್ರ ಬಂದು ಯೂನಿಫಾರ್ಮ್ ಹಾಕ್ಕೊಂಡು ಮತ್ತೆ ಸ್ಕೂಲ್ಗೆ ಹೊರಟ್ವಿ. ಈಗ ಅವಳದು ಪ್ರೈಸ್ ಕೊಡೋದಕ್ಕೆ ಅನೌನ್ಸ್ ಮಾಡ್ತಾ ಇದ್ದಾರೆ.
ಮಕ್ಕಳ ಚಪ್ಪಾಳೆ ಹೊಡೀರಿ, ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ಬೇಕಲ್ಲ. Vibha R, lemon and spoon third.
ಅವಳು ರನ್ನಿಂಗ್ ರೇಸಲ್ಲಿ ತರ್ಡ್ ಪ್ರೈಸ್ ತೊಗೊಂಡ್ಳು. ಆ್ಯಂಡ್ ದೊಡ್ಡ ಮಗಳು ಬಂದು ಕಬಡ್ಡಿ ಮತ್ತು ಖೋಖೋದಲ್ಲಿ ಎರಡು ಪ್ರೈಸ್ ತೊಗೊಂಡ್ಳು, ಒಂದು ಗೋಲ್ಡ್ ಮೆಡಲು ಮತ್ತು ಒಂದು ಸಿಲ್ವರ್ ಮೆಡಲು. ಅವರು ಬಂದು ಅವರು ಪ್ರಿನ್ಸಿಪಲ್ ಮ್ಯಾಮು. ಸೊ ನಮಗೂ ಖುಷಿ ಆಯಿತು ಮೆಡಲ್ ತೊಗೊಂಡಿದ್ದಕ್ಕೆ. ಇವರೆಲ್ಲ ಇವ್ರ ಕ್ಲಾಸ್ಮೇಟ್ಸೇ. ಅವ್ರದ್ದು ಡ್ಯಾನ್ಸ್ ಇತ್ತು. ಡ್ಯಾನ್ಸ್ಗೂ ಮುಂಚೆನೇ ಪ್ರೈಸ್ನ ಅನೌನ್ಸ್ ಮಾಡಿಬಿಟ್ರು. ಸೊ ಡ್ಯಾನ್ಸ್ ಡ್ರೆಸ್ಸಲ್ಲೇ ಅವ್ರು ತೊಗೊಂಡ್ರು. ನೆಕ್ಸ್ಟ್ ಒನ್ ಬಂದು ಇವಾಗ ಮತ್ತೆ ಅವರು ಸ್ಕೂಲ್ ಮೆಂಬರ್ ಸರ್ ಅವರು, ಅವ್ರ ಕಡೆಯಿಂದನೂ ಒಂದು ಮೆಡಲ್ ಹಾಕ್ಸ್ಕೊಂಡ್ಳು. ಸೊ ತುಂಬ ಖುಷಿ ಆಯಿತು, ಟೂ ಮೆಡಲ್ ಬಂತಲ್ಲ ಅಂತ ಹೇಳ್ಬಿಟ್ಟು. ಮಕ್ಕಳು ಕೂಡ ತುಂಬ ಖುಷಿಯಾದರು. ನಾವು ಕೂಡ ಸ್ಕೂಲ್ ಫಂಕ್ಷನ್ನ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಅಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು ಈವ್ನಿಂಗು. ಸೊ ಇದಾಗಿತ್ತು ಇವತ್ತಿನ ಇಷ್ಟು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. Thank you so much for watching. Bye bye.